ಬಕ್ರಿ ಬಕ್ರಿ
ಐಟಮ್ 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 ಐತೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲಡೆ ಸ್ವಾಗತ. ಇವತ್ತು ನಾವು ಬೀಸುಕ್ ವಾದಿತ್ತು ಕಾಂಬ ಬೀಸುಕು ಎಂತ ಸಿಕ್ಕುತ್ತೆ ಹೇಳಿ. ನಮ್ಮ ಫಸ್ಟ್ ಬಲಿ ನಾವು ಇವ್ರಿಗೆ ಕೊಡ್ಸಿತ್ತು ಬೀಸಕ್ಕೆ, ಮನೋಜ್ ಕಾರ್ವಿ ಅಂತ ಹೇಳಿ ಇವ್ರ ಹೆಸರು. ತಕಣಿ ಸರ್ ಬೀಸಿ. ಇಲ್ಲೆಲ್ಲ ಹೊಂಡೆ ಇತ್ತಲ್ಲ, ಇದಿಷ್ಟು ಹೊಂಡೆದಾಗೆಲ್ಲ ಬೀಸಿಗ ಎಂತಾದ್ರು ಕಣ್ಕೆ ಅಂತಾರು ಇದ್ರೆ ಸಿಕ್ಕತ್ತೆ.
ಒಂದೇ ಬಲಿ ಬೀಸುದು ನಾನ.
ಆಯ್ತು, ನಿಂಗೆ ಒಂದೇ ಬಲಿಯ, ನಾ ಮತ್ತೆ ನಿಂಗೆ ಬೀಸಿ ಕೊಡುದು, ನಾನು ಬೀಸಿ ನೋಡುದು, ನಾ ಬೀಸ್ರೆ ಹ್ಯಾಂಗದ ಬೀಳುತ್ತ.
ನೀವು ಬೀಸ್ಲಾಕೆ ನಾವು ಮತ್ತೆ ಮೈಸಿಡು.
ಎಂತ ಅಂದ್ರೆ ಇದು ನಮ್ ನನ್ ಬಲಿ ಅಲ್ಲ, ನಮ್ಮ ಮಾವ ಇದ್ರ ಅವ್ರು ಕೊಟ್ಟದ್ ಬಲಿ. ಅಂದ್ರೆ ಈಗ ಫಸ್ಟ್ ಸ್ವಲ್ಪ ಪ್ರಾಕ್ಟೀಸ್ ಮಾಡುದು. ಇಲ್ಲಿ ಮೊನ್ನೆ ಎಲ್ಲ ಇಲ್ಲಿ ಮಣ್ಣಿಗೆಲ್ಲ ಬೀಸಿ ಪ್ರಾಕ್ಟೀಸ್ ಮಾಡಿದಾಯ್ತು. ಕಾಂಬ ಇವತ್ತು ನೀರಿಗೆ ಬೀಸ್ತು ಅಂತ ಸಿಕ್ಕುತ್ತಂತ ಹೇಳಿ ಕಾಂಬ. ಈಗ ನಮ್ಮ ಅಮ್ಮನವರು ಬೀಸ್ಲಿಕ್ಕೆ ಹೋಗ್ತಾ ಇದ್ದಾರೆ, ಒಂದು ಸಾಂಗ್ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಏ ಫಸ್ಟ್ ಬಾಲಿಗೆ ಅಂತ ಸಿಕ್ಕುತ್ತೆ, ಕಣ್ಕೆ ಇದ್ರೆ ಸಿಕ್ಕುತ್ತಲ್ಲ. ಅತ್ಲ ಹೋಯ್ಬೇಡ, ಇಲ್ಲ ಬಿಸ ಅಲ್ಲಿ ದಾಟ್ ಅಂಡನ. ಆ
ಹೊಗಳು ಕಟ್ಟಿತ್ತಲ್ಲ,
ಗಟ್ಟಿತ್ತ
ನಮ್ಮ ಹೊಗಳು ಮುಖ್ಯ, ಮತ್ತೆಂತಲ್ಲ.
ವಾರ ಇಲ್ಲ, ವಜ್ರ ಆಸೆ ಇಲ್ಲ. ಆ ಓಡು ನೀರು ಎಳ್ಕೊತ್ತೀಗ ನಿನ್ ಮೈ ಚಂಡಿ ಹತ್ಕಾಣೀಗ ತೆಗ್ದು ಮುಂದ್ ಬಿಸಾಕಿ ಗೊಜ್ಜೆಲ್ಲ ಜಾಸ್ತಿ ಬಪ್ಕ. ಅಚ್ಚ ಒಳ್ಳೆ ಬಿತ್ತೆ ಬಲಿ,
ಒಳ್ಳೆ
ಅದ ಹೊಳಿಗೆ ಹೋಗ್ತಾ. ನಮ್ಮ ಫಸ್ಟ್ ಬಲಿ ಎಂತ ಸಿಗುತ್ತ ಹೇಳಿ, ಒಂದ್ ಕಣ್ಗೇರು ಸಿಗ್ತಾ
ದಾಲಿಕ್ಕಿ
ಏನು ಇಲ್ಲ.
ದಾಲಿಕ್ಕಿ ನಮ್ಮದಾಗಿದೆ. ಪ್ಯಾಂಟ್ ಹಾಕಿದೆ
ಅಲ್ಲಿ ಕಲ್ ಕಲ್ ಸೈಡಿಗಾರು ಹೋಯ್ ಬಿಸ.
ಬಲ್ವ ಸ್ವಲ್ಪ
ಈಗ ನಮ್ಮ ಇಲ್ಲಿದ್ರು ಕಣಿ ಬೆಳಿ ಹಿಂಗೆ ಇವ್ರು ಹೇಳತ್ತ ಅಲ್ಲಿ ಬೀಸಿ ಕರ್ಕೊಂತೀವಿ ಮೀನ್ ಸಿಗುತ್ತಂದಿರ, ಮೀನ್ ಸಿಗ್ತೀರಿ ಇದ್ದೇ ಬೀಸ್ ಬರುತ್ತೆ ಒಂದು ತಲೆ ಮೇಲೆ. ನಾವೀಗ ಅಲ್ಲೂ ಹೋಗಿ ಕಾಂತ ಅಂತ ಸಿಗುತ್ತ ಹೇಳಿ ಅಮ್ಮ ಅವ್ರು ಹೇಳದ್ದ ಮೀನ್ ಸಿಗುತ್ತ ಹೇಳಿ, ಮೀನ್ ಸಿಕ್ಕಿರೋ ತಲೆ ಮೇಲೆ ಬೀಸ್ತೀಗ. ನೀ ಹೇಳ, ನೀ ಹೇಳ್ದ ನಾವು ಓನರ್
ಹಾಕ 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 ಹಾಕ.
ಅಲ್ಲಿ ಬೀಸುದು ಅಲ್ದಾ?
ಕಾಲೆಲ್ಲ ತೊಳ್ಕೊಂಡು
ಇಲ್ಲ, ಚಪ್ಪಲ್ ಹಾಕಿ ಬಿಡ್ತೇವೆ.
ನಂಗೆಲ್ಲ ಆಗ್ತಿದೆ.
ಬಲಿ ಇರ್ತಲ್ಲ ಎಲ್ಲ ಬರೀತಲ್ಲ, ಒಗ್ಗಳ ಜಾಸ್ತಿ ಆಯ್ತಾ?
ಸರಿ ವಿಡಿಯೋ ಮಾಡಿ.
ಸರಿ ಬೀಸಿರ್ತಾರ. ಮೇಘನೆ ಸಾಕತ್ತಿಲ್ಲ.
ಗಾಯ್ಸ್, ನಮ್ಗೆ ಒಂದು ಬಕ್ರಿ ಮರಿ ಸಿಕ್ಕಿದೆ. ನಮ್ಮ ಈಶ್ವರಣ್ಣ ಈಗ ಬಲಿ ಬಿಟ್ಟು ಹೋಗ್ತಿದ್ದಾರೆ. ಏನಿದೆ ಅವ್ರು ನಿಮ್ಗೆ? ಏನಿಲ್ಲ ಅಂತೆ. ಬಕ್ರಿ ತೋರಿಸಿ.
ಇದು ಮೇಘ ಅವರಿಗೆ ಸಾಕಾಗಲ್ಲ ಹೋಗ್ರಿ.
ಈಶ್ವರ ಫಸ್ಟ್ ಹಿಡ್ದು
ನಿಮ್ಮ ತಲೆ ನಿತ್ಕೊಂಬಲ್ಲ, ಎಲ್ಲಿಂದ ಓಡುದಪ್ಪ.
ಹುಡುಗ ಹುಡುಗ ಹಂಗಾರೆ.
ಕಲ್ಬದಿ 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 ಕಲ್ಬದಿ. ಹೌದು, ಬೇಡ. ಹತ್ರ ಮಾಡಿ ಬೀಸಿ ದುಡ್ಡಿಗೆ ಆಡ್ತಾ ಅಲ್ಲಿ ಬೀಸಿ ನಾವು ತಗೊಂಡು ದೌಡಿಗೆ ಗಿಣಿ ಅವು ಸಂಕಟ ಇರುತ್ತೆ ಬೀಸ ಇತ್ತ. ಬೋಸಂದ್ರ ಮಗ ನಾಳೆ ನಿಮಗೆ ಗೊತ್ತು ಯಾವ್ದು
ಹಾ.
ಅದು ಅದಕ್ಕೆ ಬಕ್ರಿ ಬಕ್ರಿ ಇದೆ.
ಐಟಮ್ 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 ಐತೆ. ದೀರ್ಘ ತೋರಿಸ್ತೆ. ಮಣ್ಣು ಗಲೀಚ್ತಾರೆ ಕೂಡ.
ಎಸಿಡಿ
ಕಂಡು ಕೇಳಿದ್ದ.
ಗಂಡಿಗೆ ಕೈ ಗಂಡಿಗೆ
ಒಂದು ಪಾಯಿಂಟ್
ಎರಡು ಮೂರು ಗಂಡಿಗೆ ಬಿಡ.
ಊಟ ಕೂಡ
ಇದೊಂದು ಆಂಗ್ಲ
ಆಗ್ಲೇ.
ಐವತ್ತು ರೂಪಾಯಿ ಇಳಿಸ್ದ.
ದೀರ್ಘ
ಮೇಲ್ತಕ ನೀರು ಬರ್ತದೆ ಸ್ವಲ್ಪ ಮೇಲೆ.
ಎರಡು ಸಾರು ಅಂತ ಬಕ್ರಿ ಮರಿ ಎಲ್ಲ.
ಕರೆಕ್ಟ್ ಗಲ್ಲಿ ಬಿಸಿಲು ಮೀನು ಸಿಕ್ಕುತ್ತ ಯಾಕಲ್ಲ ಹತ್ರ ಬಿಸಿಲು ಟ್ಯಾಕ್ಸಿ. ಈ ಸರಿ ಪೊಗಳೆ ಜಾಸ್ತಿ ರೇಟ್ ಕಮ್ಮಿ ಆಯ್ತಾ?
ಏನ್ ಮಾತ್ರ.
ಬೇರೆ ಬಿಸಿಲೊಳಗಿದು ಹೊಟ್ಟೆತ್ತಿದೆ.
ಲೈಕ್ ಮಾಡಿ ತೋರ್ಸ್ ಮಾಡಿ ಅಂತ ಹೇಳಿ.
ನಿಜ್ಬಾ ನಿಜ್ಬಾನ ಬಕ್ರಿ ಮರಿ.
ವಿಜಯ್ ಹೇಳೋದು ಪಾಸ್ ಆಯ್ತಾರ ಗಿಡ.
ಕಲ್ಲಿಗೆ ಕರಿಯಕ ಕಲ್ಲಿ ಹಾಕ್ಬೇಡ ಮತ್ತೆ ಒಂದೇ ಕಲ್ಲು ಲಾಂಬರ್ ತಲೆ ಹಾಕ ಅದ ಲಾಂಬರ್ ತಲೆ ಹಾಕಿ ಹಾಕಿ ಇದಕ್ಕೆ ಹಾಕಿ.
ಇದು ಕೋಳಿ ಗೂಡು ಹಾಕಿದೆ ಬಿಸಿಲು.
ಹಾಗೆ ಹಾಗೆ. ಈ ಸಮಾನ.
ಹೌದಾ? ಚಲೋ ಆಯ್ತು, ಚಲೋ ಆಯ್ತು.
ಈಗ ನಮ್ಮ ಮನು ಅವರು ಬೀಸ್ತಾ ಇದ್ದಾರೆ. ನಾವೊಂದು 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 ಬೀಸ್ತೇ ಅಂತ ಎಲ್ಲರಿಗೂ ಕೊಡುದಕ್ಕೆ. ಕಾಮ ಈಗ ಅಂತ ಸಿಕ್ಕತ್ತಾನೆ ಹೇಳಿ. ಕಲ್ ಮೇಲೆ ಜಾರಿಕ ಹೋಗುರೋಗುವ. ಅಲ್ಲೋಗ ಅಲ್ಲೋಗ ಅಲ್ಲೇ ಲಾಂಬರ್ ಬರ್ಲಿ ತಡಿ, ಮೈಯೆಲ್ಲ ಚೇಂಜ್ ಮಾಡ್ಕ. ಹಾಕ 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 ಹಾಕ.
ಇದು ಇದಾಯ್ತಾ ಅಲ್ಲಿ ಅಳುಕಾಯ್ತಾ ಎಂತಾರು ಮೀನ್ ಇರ್ಬೋದು, ಸಣ್ಣ ಸಣ್ಣ ಮೀನೆಲ್ಲ ಇರೋದು. ಎಂತಿತ್ತ ಇಲ್ದ ಅದಾಗ ಬ್ಯಾಲಿ ಲಾಂಬರ್ ಮೇನ್ ಬಂದ್ ಮೀನ್ ಅಲ್ದ ಅವ ಬೀಸಿದ. ಹಾ ಅಲ್ವಾ, ಅಲ್ಲೆಲ್ಲ ಆತಿಲ್ಲ. ಈ ಇದಕ್ಕೆ ಒಂದ್ ಮೀನ್ ಸಿಕ್ಕಿತ್ ಗಾಣಿ. ಇದೆಂತ ವರ್ಕಣಿಯಾ
ಬೆಳೆ.
ಒಟ್ನಿ ಕಣ ಒಂದ್ ಬೇಳ್ ಮೀನ್ ಸಿಕ್ಕಿತ್ ಕಾಣಿ. ಒಟ್ಟು ಇಷ್ಟಪ್ಪ ಮೀನ್ ಐತಿ ಈಗ. ಸಣ್ಣಕ್ಕೆ ಒಂದ್ ಸಾರು ಮಾಡುದು. ಇವ್ರ ಕಾಣಿ ನಮ್ಮ ಅಕ್ಷಯ ಅಣ್ಣ. ಮೇಘ ಮೇಘ ಕೂಡ ಅಲ್ಲಿ ಬ್ಯಾಡ್ದೆ ಮುಳ್ಳ ಬ್ಯಾಡ್ದ ಚಳಿ ಅತ್ತ ಆಯ್ತಾ. ಚಳಿ ಯಾರಿ ನಮ್ಮ ಮುನ್ನೂರು ನಮ್ಗೆ ಹೊಲ್ ಕೊಡ್ತಾರ, ಚಳಿ ಕಟ್ಟಿ ಕೊಡ್ತಾರ. ಅಂತ ಬೀಸ್ತಿ ಅಂತಪ್ಪ
ನಂಗೆ ಬಾಲಿ ಹತ್ತಿಲ್ಲ ಗಲಿ.
ಮಂಗುದಿಲ್ಲ, ನೀನೇ ತೆಕ್ಕೊಡ್ಕ ಎಲ್ಲ ನೀನೇ ಸರಿ ಮಾಡಿ ಕೊಡುದೆ ಅಂತ ಆರೆ.
ಇದು ಮಾಡಿ ಕೊಡ ಒಬ್ರು ಆರ್ಯ ಆರ್ಯ.
ಈ ಹೊಂಡ ಕಾಲ್ ಕಲ್ಲಿತ್ತದ.
ಎಲ್ಲ ಎಲ್ಲ ಅಲ್ಲಿ ಅಲ್ದ ಒಂದು ದಿವಸ ಸೋತು.
ನಾವು ಈಗ ಎಂತ ಸಿಕ್ಕತ್ತೆ ಹೇಳಿ ಕಾಂಬ
ಈ ಹಾಕಿ ಬಾಲಿ ಆಚೆ ಬಿಡ್ತಾರೆ.
ಬ್ಯಾಡ್ದ ಗಡ
ಈ ಹಾಕಿ ಬಾಲಿ ಆಚೆ.
ಒಂದ ಡೇಂಜರ್ ಪ್ಲೇಸ್ ಇದ.
ನಂಗೆ ನಂಗೆ ಇನ್ನೊಂದು ಬಿಟ್ಟು ಹಾಕ್ತೇನೆ.
ಮಲ್ ನಂದಲ್ಲ ಅವಂದ ಬೈತ ಈಗ. ಎಲ್ಲಿ ಬ್ಯಾಡ ಅಂದ ಮತ್ ಬಾಲಿ ಕೆಳತ್ತದ ಹೇಳಿ ಮತ್ತೆ ಅದೇ ಪ್ಲೇಸಿಗೆ ಬರ್ತಿದೀಯ. ಅದ್ ನೀನ್ ಸ್ವಲ್ಪ ಲೋಡ್ ಜಾಸ್ತಿ ಆಯ್ತು.
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಬಲಿ ಬಲಿ ಹೋಗ ಬಲಿ ಹೋಗ.
ಮೀನತ್ ಮೀನತ್ ನೀನ್ ಬ್ಯಾಡ ಹೇಳ್ಕಣ ಅಂತ ಆತ್ಲ.
ಗೊಗ್ಲು ಹತ್ತ ಗೊಗ್ಲು ಅಂತ ಇರುವುದಿಲ್ಲ ಅದು. ಗೊಗ್ಲು.
ಹಾ ಓ ಯಾವ ತರ ಹೇಳುದು ಬಿಸ್ ಬಲಿ.
ಅಂತಿತ್ತ ಏನಿಲ್ಲ ಕಾಣಿ. ಇಷ್ಟಪ್ಪ ಮೀನು ಸಿಕ್ಕಿದ್ದು. ಒಂದು ಕಂಡ್ಕಿ ಇತ್ತು ಕಾಣಿ ಸಣ್ಣದು. ಇದಕ್ಕೆ ರಾಮಚಂದ್ರ ರಾವಸಂತ್ರಲ್ಲ ಅದು. ಇದಕ್ಕೆ ಬಾಳಿಯೋಡ್ ಅಥವಾ ಮುಜ್ಬ ಅಂತೇಳಿ ಹೇಳ್ತಾರೆ. ಇದು ಸಣ್ಣ ಮರಿ ಕೊಕ್ಕರ್. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಇತ್ತು ಒಟ್ಟು, ಎಂಟಿತ್ತು. ಇದು ಎಸಿಡಿ. ಇದು ನಾಲ್ಕು ಮೀನು ಇತ್ತಲ್ಲ ಲಾಸ್ಟಿಗೆ ಸಿಕ್ಕದು. ಅಂದರೆ ನಾವು ವೀಡಿಯೋ ಮಾಡಿದ್ದಾಯ್ತಾ, ಅಷ್ಟೊತ್ತಿಗೆ ಸ್ಟೋರೇಜ್ ಫುಲ್ ಆಯ್ತಾ, ಸ್ಟೋರೇಜ್ ಫುಲ್ ಆಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಅಷ್ಟೊತ್ತಿಗೆ ಸಿಗ್ತಿದೆ ಲಾಸ್ಟ್ ಫಲಾಗಂತೂ. ಒಂದು ಸುಮಾರು ಮೀನು ಹಿಡಿತೀವತ್ತೆ. ನಾನು ಬೀಸ್ಬಲ ಮೀನು ಹಿಡಿದಕ್ಕೆ ಕಮ್ಮಿ ಅಂದರೆ ಬೀಸ್ ಬಲಿ ಬೀಸಕ್ಕೆ ಹೋದ್ದು ಇಲ್ಲ, ಇದೇ ಫಸ್ಟ್ ಬೀಸಕ್ಕೆ ಹೋದ್ದು. ಅಂದರೆ ಫಸ್ಟಿಗೆ ಪ್ರಾಕ್ಟೀಸ್ ಎಲ್ಲ ಮಾಡ್ತಾಯ್ತು ಅದೇ ರೌಂಡ್ ಬೀಳೋದು ಹೆಂಗೆ ಅಂತೇಳಿ. ಆರು ಈಗ ಸುಮಾರು ಕಾಲ ಬಾಲಿ ಬೀಳುತ್ತೆ. ಆರು ಇಷ್ಟಕ್ಕ ಮೀನು ಹಿಡ್ದೆ, ಅದು ಖುಷಿ ಆಯ್ತು. ಮತ್ತೆ ಇನ್ನು ಬೀಸಕ್ಕೋದೊಳಗೆಲ್ಲ ಹಿಡಿತೆ ಕಾಣಿ, ನಿಮಗೆಲ್ಲ ತೋರಿಸ್ತಾ ಇದ್ದಾನೆ. ನಿಮ್ಮ ಮತ್ತೆ ಈ ವಿಡಿಯೋ ಅಂತಾರು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್.